ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡ್ಯಾನ್ರಿ. ನಮ್ಮ ಮಮ್ಮಿಯರು ಆಗಲೇ ಅಡುಗೆ ಸ್ಟಾರ್ಟ್ ಮಾಡ್ಯಾರ್ರಿ ಅಲ್ಲೇ.
ಶಿವರಾತ್ರಿ ಹಬ್ಬ ಶುಭಾಶಯ ಹೇಳ್ಬಿಡಮ್ಮ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ರೀ.
ನಾವು ಇವತ್ತು ಮಾಡಾಕತ್ತೀವಿ ನೋಡ್ರಿ. ಅದಕ್ಕಂತಂದ್ರ ದೊಡ್ಡ ಅಳಗ ಮುನಿಯಪ್ಪನ ಜಾತ್ರೆ ಐತ್ರಿ ಇವತ್ತ.
ಹ್ಞೂ, ಹೌದ್ರಿ.
ಹಂಗಾಗಿ ಅಮಾಸಿ ದಿನ ಆ ಕಡೆ ಮಂದಿ ಎಲ್ಲರೂ ಕುಷ್ಟಗ್ಯಾಗ, ಇದು ದೊಡ್ಡಳಗ, ಹೆಸರೂರಾಗ, ಬಿಜ್ಕಲ್ಲಾಗ ಎಲ್ಲರೂ ಇವತ್ತು ಮಾಡ್ತಾರೆ ನೋಡ್ರಿ ಶಿವರಾತ್ರಿ.
ನಮ್ಮೂರಾಗ, ನೋಡ್ರಿ, ಬೆಳಗ್ಗೆ ಎಲ್ಲಾರ್ದು ಸ್ನಾನ ಆಗೈತಿ. ಮತ್ತು ನಮ್ಮ ತಂಗಿನೂ ಪೂಜೆ ಮಾಡ್ಯಾಳ್ರಿ ಬೆಳಗ್ಗೆ. ಇಲ್ಲೇ ನಮ್ಮ ಮಮ್ಮಿಯರು ಉಂಡಿ ಮಾಡಾಕ ಎಲ್ಲ ಅಡ್ಗೆ ತಯಾರಿ ಮಾಡ್ಕೊಂಡಕತ್ತಾರೆ.
ಶೇಂಗಾ ತಗೊಂಬಂದಾರ ನೋಡ್ರಿ ನಮ್ಮ ಮನೆಯವ್ರು. ಎಳ್ಳು ಶೇಂಗಾ, ಎಳ್ಳಿನೂ ಶೇಂಗದು ಮಾಡ್ರಿ ನೋಡ್ರಿ.
ಹ್ಞೂ, ಎಳ್ಳುಂಡಿ, ಶೇಂಗಾ ಉಂಡಿ.
ಜಳಕ ಆಗೈತ್ರಿ ಎಲ್ಲಾರ್ದು, ಬಟ್ಟೆ ತೊಳ್ದಾಕೀವಿ, ಕಸ ಬಾಂಡೆ ಬಂಡೆ ಒರ್ಸೋದು. ಟೈಮ್ ಈಗ 10 ಗಂಟೆಗೆ ಆಗೈತಿ ನೋಡ್ರಿ ಕೆಲಸ. ಸಾಕು. ಇನ್ನು ಮ್ಯಾಗ ಅಡ್ಗೆ ಸ್ಟಾರ್ಟ್ ನೋಡ್ರಿ. ಏನೇನು ಅಡ್ಗೆ ಮಾಡ್ತೀನಂತ ನೋಡ್ರಿ.
ಫುಲ್ ವಿಡಿಯೋ ನೋಡ್ರಿ.
ಹೊರಗೆ ತಗೊಂಡ್ ಕ್ಯಾಮ್ರಾ.
ಹ್ಞೂ, ಹೊರಗೆ ಹೋಗೋಣ ಬರ್ರಿ ನಾವು. ಬಟ್ಟೆ ಎಲ್ಲ ತೊಳೆದು ಹಾಕೀವ್ರಿ. ಇಲ್ಲಿ ನಮ್ಮ ಸಿದ್ದು ಆಟ ಆಡಾಕ್ತಿದ್ನ ರೀ. ಈಗ ಅಲ್ಲಿಗೆ ನೋಡ್ರಿ. ಆಯ್ ಮಾಡು. ಬರ ಎಂತ ನೋಡ್ರಿ ಆತಂದು ಕಿತ್ತೆ ಪಿತ್ತಿ. ಇವತ್ತು ಅಮಾಸೆ ಅಲ್ರಿ. ನಮ್ಮ ಅಪ್ಪಾಜಿಯರನ್ನ ಬೆಳಗ್ಗೆಲ್ಲ ಗಾಡಿ ಎಲ್ಲ ತೊಳೆದು ಸ್ನಾನ ಮಾಡಿ ಪೂಜೆ, ಅಡ್ಡೆ ಪೂಜೆಗೆ ಹೋಗ್ಯಾರ್ರಿ. ಇಲ್ಲೇ ನಮ್ಮ ಸಿದ್ದು ಬಂದ. ಆಯ್ ಮಾಡ್ಸಿದ್ದು. ರಂಗೋಲಿ ಎಲ್ಲ ಹಾಕಿವ್ರಿ, ಮನೆ ಎಲ್ಲ ಒರೆಸಿ. ನೀರು.
ಇವು ಹೆಸ್ರು ಕಾಳು ಪಲ್ಯ ಮಾಡ್ಬೇಕಂತ. ನೀನು ಮಡಿಕೆ ಕಾಳು ನೆನೆಕಿದ್ನೆ, ಅರ್ಧ ಪಲ್ಯ ಮಾಡೈತಿ ನಿನ್ನೆ. ಪಲ್ಯಗೆ ಅವು ಸ್ವಲ್ಪ ಹೆಸ್ರು ಕಾಳು ಮಾಡಿ.
ಈ ಕಡೆ ನಮ್ಮ ತಂಗಿ ಬೆಲ್ಲ ಒಡೆದು ಕೊಡಕತ್ತಾರೆ.
ಬಿಚ್ಚಿ ಹೊಡಿಯಮ್ಮ ಪ್ಲಾಸ್ಟಿಕ್, ಮತ್ತೆ ಬಿಚ್ಚು ಅಷ್ಟು ತಗೋದು ಕವರೆಲ್ಲ.
ಹ್ಞೂ, ನೋಡ.
ಅರ್ಬಿ ಮುಚ್ಚು, ಅರ್ಬಿ ಮುಚ್ಚಿ ಚಂದ ಬಿಡಿ, ಎಲ್ಲ ಚೆಲ್ಲಾಡ್ಬೇಡ.
ಮನ್ಯಾಂದು ಕೆಲಸ ಎಷ್ಟೊತ್ತಾದ್ರೆ ಆಗಲ್ರಿ ಫ್ರೆಂಡ್ಸ್. ಅದ ಹುಡುಗರು ಮನ್ಯಾಗ ಇದ್ದಾಗಂತೂ ಮುಗ್ದವ ಶಾಂತಿ. ಅವ್ರು ಹೊಡ್ಕೊಳದ್ರಾಗ ಟೈಮ್ ಆಗಿ ಹೋಗುತ್ತೆ ಅಲ್ಲೇ ನೋಡಿ.
ಹೆಸ್ರು ಹಾಕಿದ್ದೇನೆ ಮಮ್ಮಿ ಈಗ. ಈಗ ಇವ್ನ್ ಕುದಿಸ್ ಮಾಡ್ತೇನ.
ಹ್ಞೂ.
ಮಮ್ಮಿ, ಈಗ ಏನು ಮಾಡಕ್ ಕುಂತೀರಿ?
ಈಗ ಶೇಂಗಾ ಉಂಡೆ ಮಾಡಾಕ ಮಿಕ್ಸಿಗೆ ಹಾಕಕತ್ತಿ ನೋಡು.
ಇಲ್ಲಿ ಬೆಲ್ಲ ಹಾಕ್ಯಾರಿ. ಆ ಕಡೆ ಬೆಲ್ಲ ಹಾಕಿ, ಶೇಂಗಾ ಪುಡಿ ಎಲ್ಲ ಹಾಕಿ ಮಿಕ್ಸಿ ಮಾಡಿ ಕೊಟ್ಟಾರ್ರಿ ನಮ್ಮ ಅಕ್ಕ ನೋಡಿ.
ಶೇಂಗಾ ಹುರಿದು ಇವತ್ತು ಏನೇನು ಅಡುಗೆ ಮಾಡ್ತೀನಂತಂದ್ರೆ ಫ್ರೆಂಡ್ಸ, ಉಂಡೆ, ಒಗ್ಗರಣೆ ಮತ್ತು ಆಮೇಲೆ ಉಸುಳಿ ಅಂತಂದ್ರೆ ಕಾಳು. ಉಸುಳಿ ಅಂದ್ರೆ ಅರ್ಥ ಕಡೆ ಅಲ್ಲ, ಕಾಳು.
ಇಲ್ಲಿ ಅದನ್ನ ಕಾಳು ಕುದಿಯಾಕ ಇಟ್ಟಾರಿ.
ತೋರ್ಸೈತೆ.
ನೋಡಿ.
ಸುಡ್ತೈತೆ ಕೈ ಎಲ್ಲ. ಇದು ಶೇಂಗಾದ ರೆಡಿ ಆತ್ರಿ. ಇದು ಎಳ್ಳಿಂದ ನೋಡ್ರಿ.
ಎಳ್ಳು ಮತ್ತು ಎಳ್ಳು ಫಸ್ಟ್ನಾಗ ಮಿಕ್ಸಿ ಹಾಕಿ ಇಟ್ಟಾರ್ರಿ. ಆಮೇಲೆ ಬೆಲ್ಲ ಒಡೆದು ಕೊಟ್ಟೀನಿ. ಬೆಲ್ಲ ಹಾಕಿ ಈಗ ಒಳ್ಳೆ ಮಿಕ್ಸಿ ಹಾಕಕ್ ಕುಂತಾರೆ.
ಏಲಕ್ಕಿ ಹಾಕಿ.
ಏಲಕ್ಕಿ.
ಹಾಕ್ಬಿಡ್ಲೇನು?
ಹಾಂ, ಹಾಕ್ಬಿಡು.
ಅಲ್ಲಿ ಶೇಂಗಾದ ಪುಡಿ ರೆಡಿ ಆಗೈತ್ರಿ. ಉಂಡೆ ಕಟ್ಬೇಕ್ರಿ ಅವನ್ನ.
ಮಮ್ಮಿ, ಈಗ ಏನು ಮಾಡಕತ್ತಿ?
ಕಾಳು ಮಾಡಕತ್ತಿ ನೋಡು.
ಅದ ಹುರ್ದಿದ್ ಪುಟ್ಟ್ಯಾಗನ ಕಾಳು ಇಟ್ಟೇನ.
ನೀರು ಬಂದವ್ರಿ, ಮೋಟ್ರ ಇದಕ್ಕೆ ಸಿಂಟೆಕ್ಸ್ಗೆ ಹೆಚ್ಚಿವಿ.
ಇಲ್ಲೆಲ್ಲ ಅಷ್ಟು ಬೆಳಗ್ಗೆ ತಿಕ್ಕಿದ್ರಿ ನಮ್ಮ ಮಮ್ಮಿಯರು, ಅಷ್ಟು ಜೋಡಿಸಿದ್ರಿ. ಈಗ ಅಲ್ಲಿ ಹೊರಗೆ ಐತಿ ಮೋಟ್ರ. ಸಿಂಟ್ಯಾಕ್ಸ್ ತುಂಬಿಂದ ಮತ್ತೆ ಒಳಗೆ ತುಂಬ್ಕೊಳದ್ರಿ.
ನಿಮ್ಮ ಅಪ್ಪಾಜಿ ಒಂದಿಟ್ಟು ಬಂದ್ರೆ ಏನಪ್ಪ ಆಗತ್ತ?
ಹಾಂ.
ಈಗ ನಾನು ಅಡುಗೆ ಮಾಡಕ್ಕೆ ಸರಿ ಹೋಗ್ಬಿಡ್ತೀನಿ ರೀ. ಅದು ಮುಗ್ದೈತಿ ಇಲ್ಲ.
ಹ್ಞೂ, ಏನ ಅದು ಪೂಜೆ ಮುಗಿದು ಬರ್ಬೇಕು. ಕಾಳು ಇಲ್ಲಿ ಕುದಿಸಿಟ್ಕೊಂಡಿದ್ರಿ. ಈಗ ಕಾಳು ಹಾಕಿದ್ರು ನೋಡ್ರಿ.
ಹಸಿ ಖಾರ ಹಾಕ್ಬಿಡ್ಲೇನು?
ಹಾಂ.
ಐತಿ.
ಹ್ಞೂ. ಹಸಿ ಖಾರ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಲ್ಲ ಮಮ್ಮಿ?
ಹ್ಞೂ.
ರೀ, ಎದಕ್ ಬಂದೀವಿ ಹೇಳ? ಎಲ್ಲ ಎಲ್ಲ ಅದು ಎಲ್ಲ ನಮ್ಮ ಅಣ್ಣಂದು, ನಮ್ಮ ಅಣ್ಣ ಕೊಟ್ಬಿಡು. ನೋಡ್ರಿ ಫ್ರೆಂಡ್ಸ, ನಾವ್ ಎದಕ್ ಬಂದೀವಿ ಅಂದ್ರ ನಮ್ದು ಯೂಟ್ಯೂಬ್ ಪೇಮೆಂಟ್ ಆಗೈತ್ರಿ. ಭಾಳ ಅಂದ್ರ ಭಾಳ ಖುಷಿ ಆಗತೈತ್ರಿ ನಮ್ಗ. ಇದೆಲ್ಲ ಆಗಿದ್ದು ನಮ್ಮ ಅಣ್ಣನಿಂದ. ರವಿ ಅಣ್ಣ ಅಂತ ನಾವ್ ಅಂತಿದ್ವಿ ಅಲ್ರಿ, ಇವ್ರ ನೋಡ್ರಿ. ನನಗೆ ಸ್ವಲ್ಪ ಮಾತಾಡಕ್ ಆಗೋಲ್ತು, ಅಷ್ಟು ಭಾಳ ಖುಷಿನ ಆಗಕತ್ತೈತಿ, ಕಣ್ಣ ನೀರುನು ಬರಕತ್ತಾವು. ಮನೆಗೆ ಹೋಗಿ ಎಲ್ಲ ಫುಲ್ ವಿಡಿಯೋ ಮಾಡ್ತೀವ್ರಿ. ಬಾ ಅಣ್ಣ. ಇಲ್ಲಿ ಬಾ ಅಣ್ಣ. ಇಲ್ಲಿ ಬಾ ಅಣ್ಣ. ಇಲ್ಲಿ ಬಾ ಅಣ್ಣ. ರವಿ ಅಣ್ಣ ಅಂತಾರಲ್ಲ, ಇವ್ರ ನೋಡ್ರಿ. ರೀ, ಹೆಂಗ ಅನ್ಸುತ್ತ?
ಏ ಭಾಳ ಖುಷಿ ಆಯ್ತು. ಎಲ್ಲ ಇವನ್ ಆಗಿದ್ದೆ.
ಇವ ಅನ್ಬೇಡ.
ಹಾಂ, ನಮ್ಮ ಸಾವ್ಕಾರ.
ಹಾ, ನಮ್ಮ ಅಣ್ಣವ್ರು ಗೊತ್ತಿಲ್ಲ. ಹಾ, ಬರ್ರಿ ಫ್ರೆಂಡ್ಸ, ಮನೆಗೆ ಹೋಗನ್ರಿ. ಮತ್ತೆ ಪಾರ್ಟಿ ಯಾವಾಗ ನಮ್ಮ ಅಣ್ಣಗ?
ಪಾರ್ಟಿ ಆಯ್ತಾರ.
ಆಯ್ತಾರ.
ಖಾಲಿ ಇರ್ತವೆ ಎಲ್ಲರೂ.
Chicken and mutton.
ಏ, ಅಂತ ತಿನ್ನಲ್ಲ ಅವು. ಇನ್ನೂ ಏನಾರ ಒಟ್ಟು ಡಾಬಾದಾಗ ಹೋಗಿ ರೊಟ್ಟಿ, ದಾಲ್, ತಂದೂರಿ.
ಹೌದಾ? ಇದ ನೋಡ್ರಿ ಬ್ಯಾಂಕ್. ಸ್ವಲ್ಪ ಅರ್ಜೆಂಟಾಗಿ ಬಂದೀವ್ರಿ ನಾವು ತಕೊನಕ. ರೈಟ್.
ಇನ್ನೊಂದು ಸ್ವಲ್ಪ ಇನ್ನು ಬ್ಯಾಂಕಿಂದ ಇಡಿ.
ತಗೊಂಡಿನಿ, ತಗೊಂಡ್. ಅವ್ವ ರೀ. ಅಲ್ಲ, ಅವ್ರು ನಂಬಕ ಆಗ್ಲಿಲ್ಲ ಅವ್ರಿಗೆ. ಎಲ್ಲ ಸಾಯಿಬಾಬನ ಆಶೀರ್ವಾದ ಐತ್ ನೋಡಪ್ಪ. ಈಗ ನೋಡ್ರಿ, ಎಲ್ಲ ತಗೊಂಡ್, ರೊಕ್ಕ ಎಲ್ಲ ತಗೊಂಡಿವಿ, ಮನಿಗೆ ಹೊಂಟಿವಿ.
ಮನೆಗೆ ಹೋಗಿ.
ಮನೆಗೆ ಹೋಗಿಂದ ಸಿಗ್ತೀವ್ರಿ. ಯಾಕಂತಂದ್ರೆ ಗಾಡಿ ಸೌಂಡ್ ಐತಲ್ಲ, ಕೇಳಲ್ಲ. ಈಗ ನೋಡ್ರಿ, ಬಂದೀವಿ ಮನೆಗೆ. ನೀರು ತುಂಬಾಕತ್ತೇವ್ ನೋಡ್ರಿ ನನ್ನ ಮಕ್ಳು. ಎದಕ್ ಬಿ ಪುಟ್ಟೆ? ಏನ್ ಪುಟ್ಟೆ?
ಸೋರಂಗ್ ಅಲ್ಲೇ ಇಟ್ಬಿಡು ಹೊರಗೆ. ಒಳಗೆ ತುಂಬಿ ಹಂಗೆ ಇಡಿ ಬೇಡ, ಪೈಖಾನೆ ತೆಗ್ದಿದ್ದೆ.
ಬಂದ್ರಿ ಪಂಕ್ತಿ ಸಾಗೈತೆ ಆಗಲೇ. ಊಟ ಮಾಡಾಕತ್ತಾರ, ಯಾಕಂತಂದ್ರೆ ಟೈಮ್ ಆಗಿತ್ತು. ಊಟ ಮಾಡಾಕತ್ತಾರ ನೋಡ್ರಿ. ಗುಂಡಮ್ಮ ನೋಡ್ರಿ, ಗುಂಡಮ್ಮ ನಮ್ಮವ್ವ ಬಂಗಾರ. ಇವು ಯಾವ ಉಂಡೆಮ್ಮ? ಎಳ್ಳುಂಡೆ.
ಎಳ್ಳುಂಡಿ. ಇವು ಶೇಂಗಾದುಂಡಿ.
ಸಿದ್ದು ಸಾಹೇಬ್ರು ಊಟ ಮಾಡಕತ್ತಾರೆ. ಏನೇನು ಮಾಡೀವಂತಂದ್ರೆ ಮಂಡಾಳ ಒಗ್ಗರಣೆ, ದಾಣಿ, ಒಂದು ಚಟ್ನಿ, ಕಡ್ಲೆ ಪುಡಿ, ಶೇಂಗಾ ಉಂಡೆ, ಎಳ್ಳು ಉಂಡೆ ಮತ್ತು ಕಾಳು. ಹೌದಿಲ್ರಿ?
ಹ್ಞೂ, ಇಷ್ಟೆಲ್ಲ ಊಟ ಮಾಡಕ್ಕೆ ನಮ್ಮ ಮನೆಗೆ ಬರ್ರಿ.
ಬರ್ರಿ. ರೀ, ಒಂದು ಖುಷಿ ವಿಚಾರ ಐತಿ. ಎಲ್ಲರಿಗೆ ಫ್ರೆಂಡ್ಸಿಗೆ ಹೇಳೋದು.
ಹೌದು.
ಆದಷ್ಟು ಜಲ್ದಿ ಹೇಳ್ತೀವ್ರಿ, ಅದು ಏನಂತ ನೋಡ್ರಿ, ಗೊತ್ತಾಗತ್ತೆ ನಿಮಗೆ. ತಣ್ಣಗೈತನ ನೋಡ್ರಿ, ಕೆಂತಲ್ಲಿ ಕುಂತಾವ ನೋಡ್ರಿ.
ಹ್ಞೂ.
ಗಂಟೆ. ಸಾಯಿಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್. ಪ್ರಸಾದ, ಪುಳಿಯೋಗರೆ ಪ್ರಸಾದ ನೋಡಿ. ಸಾಯಿಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ.